ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ನನ್ನ ಆರಾಧ್ಯ ದೇವಿಯಾದಂತಹ ತಾಯಿ ಚಾಮುಂಡೇಶ್ವರಿಯ ಪಾದಾರವಿಂದಗಳಿಗೆ ನಮಿಸುತ್ತಾ ಇವತ್ತಿನ ವಿಷಯದಲ್ಲಿ ಏನು ಹೇಳ್ತಾ ಇದ್ದೇನಪ್ಪ ಅಂದರೆ, ಶ್ರೀ ಶಾಲಿವಾಹನಶಕೆ ಸಾವಿರದ ಒಂಬೈನೂರ ನಲವತ್ತೇಳನೇ ವಿಶ್ವಾವ ಸಂವತ್ಸರದ ಉತ್ತರಾಯಣದ ಚೈತ್ರ ಮಾಸದ ಈ ವಿಶ್ವಾವ ಸಂವತ್ಸರದ ಪೂರ್ತಿಯ ವಿಷಯವನ್ನು ಹೇಳಲು ಇಚ್ಛಿಸ್ತಾ ಇದ್ದೀನಿ. ಏನಂತ ಅಂದರೆ, ಈ ವಿಶ್ವಾವ ಸಂವತ್ಸರದ ಒಂದು ಪೂರ್ತಿ ವರ್ಷದ ವಿಷಯ ಯಾವ ಥರ ಇರುತ್ತಪ್ಪ ಅಂದರೆ, ಅಂದರೆ ರಾಜಕೀಯವಾಗಲಿ, ರೈತರ ಬೆಳೆಯಾಗಲಿ, ಅಥವಾ ಮಕ್ಕಳ ವಿದ್ಯಾಭ್ಯಾಸವಾಗಲಿ, ಯಾವ ರೀತಿ ಬೆಳೆ ಬರುತ್ತೆ, ಎಷ್ಟು ಬರ ಬೆಳೆ ಬರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ನೋಡಿ, ಈ ವಿಶ್ವಾವ ಸಂವತ್ಸರದಲ್ಲಿ ಏನು ಹೇಳ್ತಾ ಇದ್ದಾನಪ್ಪ ಅಂತಂದರೆ, ಈ ವಿಶ್ವ ಸಂವತ್ಸರನೇ ಸಂಪತ್ಭರಿತವಾಗಿರುತ್ತೆ. ಅಂದರೆ ನಾವು ಪ್ರಥಮವಾಗಿ ನೋಡುವುದಾದರೆ ಈ ವರ್ಷದಲ್ಲಿ ಮೊದಲನೇದಾಗಿ ರಾಜಕೀಯ ಭವಿಷ್ಯದಲ್ಲಿ ಪರಸ್ಪರ ವೈರಿಗಳಾಗುತ್ತಾರೆ. ಅಂದರೆ ಒಂದೇ ಪಕ್ಷದವರು ಒಂದೇ ಪಕ್ಷದವರು ವೈರಿಗಳಾಗಿರ್ತಾರೆ, ಒಂದೇ ಪಕ್ಷ ಆಗಿರ್ತಾರೆ ಅಂತ ಹೇಳ್ತಾ ಇದೆ ಈ ವಿಶ್ವ ಸಂವತ್ಸರ. ಆಮೇಲೆ ಮಳೆಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, ಮೇಘಗಳು ಗಾಳಿಯಿಂದ ಚಲಿಸಲ್ಪಟ್ಟು ಸಾಧಾರಣ ಮಳೆಯಾಗುತ್ತೆ. ಅಂದರೆ ತುಂಬ ಜಾಸ್ತಿನೂ ಅಲ್ಲ ಅಥವಾ ತುಂಬ ಕಡಿಮೆನೂ ಅಲ್ಲ, ಮೀಡಿಯಂ ಆಗಿ ಈ ವಿಶ್ವ ಸಂವತ್ಸರದಲ್ಲಿ ಮಳೆ ಆಗುತ್ತೆ. ಅದರಿಂದ ರೈತರಿಗೆ ಕಾಲ ಕಾಲಕ್ಕೆ ಸರಿಯಾದ ಟೈಮ್ಗೆ ಬೀಜವನ್ನು ಬಿತ್ತಲಿಕ್ಕಾಗಿ ಅಥವಾ ಆ ತೋಟಕ್ಕೆ ಹೊಲಕ್ಕೆ ಗೊಬ್ಬರವನ್ನು ಹಾಕೋಕ್ಕೆ, ನೇಗಿಲನ್ನು ಹೊಡೋಕ್ಕೆ ಸರಿಯಾದ ಅವಕಾಶಗಳು ಸಿಗುತ್ತೆ. ಒಳ್ಳೆ ರೈತರು ಒಳ್ಳೆ ಬೆಳೆಯನ್ನು ಬೆಳೀತಾರೆ ಈ ವಿಶ್ವ ಸಂವತ್ಸರದಲ್ಲಿ.
ಮತ್ತೆ ಖುಷ್ಕಿ ಧಾನ್ಯಗಳು ಈ ವರ್ಷ ಭೂಮಿಯಲ್ಲಿ ಕೆಂಪು ಮತ್ತು ಕಪ್ಪು ಭೂಮಿ ಬರುತ್ತೆ. ಯಾವ ಭೂಮಿಯಲ್ಲಿ ಹೆಚ್ಚು ಫಲವನ್ನ ಪಡಬೇಕಾಗುತ್ತಪ್ಪ ಅಂದ್ರೆ ಕಪ್ಪು ಭೂಮಿಯಲ್ಲಿ ಈ ವರ್ಷ ಜಾಸ್ತಿಯನ್ನ ಬೆಳೆ ಬೆಳೀತಾರೆ. ಕೆಂಪು ಭೂಮಿಯಲ್ಲಿ ಜಾಸ್ತಿ ಬೆಳೆ ಬರುತ್ತೆ ಈ ವಿಶ್ವಾಸ ಸಂವತ್ಸರದಲ್ಲಿ. ಪದಾರ್ಥಗಳಿಗೆ ಬೆಲೆ ಹೆಚ್ಚಾವುದು ಅಂದ್ರೆ ಯಾವ್ಯಾವ ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗುತ್ತಪ್ಪ ಅಂದ್ರೆ ನಾವು ಮಾಡುವಂತಹ ಎಣ್ಣೆಗಳಾಗಿರ್ಬೋದು, ಅಂದ್ರೆ ಊಟದ ಎಣ್ಣೆ, ಧಾನ್ಯಗಳಾಗಿರ್ಬೋದು, ದ್ವಿದಳ ಧಾನ್ಯಗಳು ಈ ವರ್ಷ ವಿಶ್ವಾವ ಸಂವತ್ಸರದಲ್ಲಿ ಬೆಲೆ ಜಾಸ್ತಿ ಆಗುತ್ತೆ. ಮತ್ತೆ ಏನು ಕೊಟ್ಟಿದ್ದಾನಪ್ಪ ಅಂದ್ರೆ ಯಾವ ಬೆಲೆ ದುರ್ಬಲವಾಗುತ್ತವೆ ಅಂದ್ರೆ ಅಂದ್ರೆ ಕಡಿಮೆ ಆಗುತ್ತೆ ಅಂದ್ರೆ ಚಿನ್ನ, ಮುತ್ತು, ಶ್ರೀಗಂಧ, ಕರ್ಪೂರ, ಬೆಳ್ಳಿ ಇವುಗಳು ದುರ್ಬಲವಾಗುತ್ತವೆ. ನೋಡಿ, ಈ ವಿಶ್ವಾಸ ಸಂವತ್ಸರದಲ್ಲಿ ಚಿನ್ನ, ಬೆಳ್ಳಿ, ತಾಮ್ರ, ಸೀಸ ಇವು ಅಲ್ಪ ಮಟ್ಟಿಗೆ ಸ್ವಲ್ಪವಾದರೂ ಬೆಲೆ ಕಡಿಮೆ ಆಗುತ್ತೆ. ಸಮೃದ್ಧಿಯಾಗಿ ಈ ವಿಶ್ವಾಸ ಸಂವತ್ಸರದಲ್ಲಿ ಸಮುದ್ರ ಸಮೃದ್ಧಿಯಾಗಿ ಯಾವ ನಮಗೆ ದೊರಕುತ್ತಪ್ಪ ಅಂದ್ರೆ ಸೀಸ, ಕಬ್ಬಿಣ, ತಾಮ್ರ ಇವುಗಳು ಸಮೃದ್ಧಿಯಾಗಿ ದೊರಕುತ್ತೆ ಈ ವಿಶ್ವಾವಸು ಸಂವತ್ಸರದಲ್ಲಿ. ಪಶುಗಳು ಅಂದರೆ ಆಕಳು, ಎತ್ತು, ಎಮ್ಮೆ, ಕರುಗಳೆಲ್ಲ ಪಶುಗಳು ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಆಗುತ್ತೆ, ಹಾಲನ್ನ ಸ್ವಲ್ಪ ಕಡಿಮೆ ಕೊಡುತ್ತೆ. ಈ ವಿಶ್ವಾಸ ಸಂವತ್ಸರದಲ್ಲಿ ಸ್ವಲ್ಪ ಮಟ್ಟಿಗೆ ಯಾರಿಗೆ ಜಾಸ್ತಿ ಅನಾರೋಗ್ಯ ಬರುತ್ತಪ್ಪ ಅಂದ್ರೆ ಪಶುಗಳು, ಅಂದರೆ ನಾವು ಸಾಕುವಂತಹ ಸಾಕು ಪ್ರಾಣಿಗಳು ಸ್ವಲ್ಪ ಮಟ್ಟಿಗೆ ಅನಾರೋಗ್ಯದಿಂದ ಬೀಳ್ತಾ ಇದೆ. ಇತ್ತೀಚೆಗೆ ಬಂದಂತಹ ಒಂದು ಕಾಯಿಲೆ ಇದೆ, ಯಾವುದಪ್ಪ ಅಂದ್ರೆ ಅದು ಕೋಳಿಗೆ ಬಂದಂತಹ ಹಕ್ಕಿ ಜ್ವರ. ಈ ವಿಶ್ವಾಸ ಸಂವತ್ಸರನೇ ಅದೇ ಥರ ಇದೆ. ಪಶುಗಳಿಗೆ ಅಂದ್ರೆ ಮೂಕ ಪ್ರಾಣಿ, ನಾವು ಸಾಕುವಂತಹ ಪ್ರಾಣಿಗಳಿಗೆ ಸ್ವಲ್ಪ ಅನಾರೋಗ್ಯ ಅನಾರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇದೆ. ಈ ನಾಡಿನ ಸಮಸ್ತ ಜನತೆಗೂ ಆ ತಾಯಿ ಚಾಮುಂಡೇಶ್ವರ ಆಶೀರ್ವಾದದಿಂದ ಸಕಲ ಸಂಪತ್ತು ದೊರೆತು ಈ ವಿಶ್ವಾಸ ಸಂವತ್ಸರ ಸಂಪೂರ್ಣವಾಗಿ ಸಂಪತ್ಭರಿತವಾಗಿ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಅಂತ ಆ ತಾಯಿ ಚಾಮುಂಡೇಶ್ವರಿ ಇಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ. ವಂದನೆಗಳು.